ವೀಕ್ಷಕರೇ, ಕಲ್ಲಂಗಡಿ ಹಣ್ಣನ್ನ ಅತಿಯಾಗಿ ಸೇವಿಸೋದ್ರಿಂದ ಮೊಟ್ಟ ಮೊದಲಿಗೆ ಆಗುವಂತಹ ತೊಂದರೆ ಅಂದ್ರೆ ಅದು ಹೃದಯ ಸಂಬಂಧಿ ಕಾಯಿಲೆ. ಹೇಗೆ ಇದು ಆಗತ್ತೆ ಅಂತ ಅನ್ಕೊಳ್ತಿದ್ದೀರಾ? ಹೌದು, ಕಲ್ಲಂಗಡಿ ಹಣ್ಣಲ್ಲಿ ಪೊಟ್ಯಾಷಿಯಂ ಅಧಿಕವಾಗಿರೋದ್ರಿಂದ ಇದು ದೇಹದ ಹೃದಯ ಬಡಿತದಲ್ಲಿ ಏರಿಳಿತ, ನಾಡಿ ಮಿಡಿತದಲ್ಲಿ ಏರಿಳಿತ ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳನ್ನ ತಂದೊಡ್ಡುತ್ತೆ. ಅತಿಯಾದ್ರೆ ಅಮೃತವು ವಿಷವೇ ಅನ್ನುವಂತೆ ಕಲ್ಲಂಗಡಿ ಹಣ್ಣನ್ನ ಅತಿಯಾಗಿ ಸೇವಿಸೋದ್ರಿಂದ ನೀವು ಮೊದಲನೇದಾಗಿ ಫಸ್ಟ್ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ ಹೃದಯ ಸಂಬಂಧಿ ಕಾಯಿಲೆಗೆ ಕೂಡ ನೀವು ತುತ್ತಾಗಬಹುದು. ಬೇಸಿಗೆ ಆಗಿರೋದ್ರಿಂದ ಕೆಲವೊಂದು ದಿನ ಕಲ್ಲಂಗಡಿ ಹಣ್ಣನ್ನ ಹೆಚ್ಚಾಗಿ ತಿಂದಿರ್ತೀರಿ. ಆ ದಿನ ಗ್ಯಾಸ್ ಹಾಗೂ ಹೊಟ್ಟೆಯುಬ್ಬರದ ಸಮಸ್ಯೆಗಳು ಕೂಡ ಕಾಣಿಸುತ್ತೆ. ಸೋರ್ಬಿಯೋಟಮ್ ಅಂದ್ರೆ ಕಲ್ಲಂಗಡಿ ಹಣ್ಣಿನಲ್ಲಿ ಸಕ್ಕರೆ ಅಂಶ ಹೆಚ್ಚಿರೋದ್ರಿಂದ ಇದರಿಂದ ನಿಮಗೆ ಹೊಟ್ಟೆ ನೋವು ಹಾಗೆ ಗ್ಯಾಸ್ ಆಗುವಂತಹ ತೊಂದರೆಗಳು ಕಾಣಿಸುತ್ತೆ. ಹಾಗೇನೆ ನೀರಿನ ಅಂಶ ಮತ್ತು ನಾರಿನ ಅಂಶ ಕೂಡ ಕಲ್ಲಂಗಡಿ ಹಣ್ಣಿನಲ್ಲಿ ಹೆಚ್ಚಿರೋದ್ರಿಂದ ಬೇದಿ ಸಮಸ್ಯೆಗಳೇನಾದ್ರೂ ಕಂಡು ಬಂದ್ರೆ ವೀಕ್ಷಕರೇ, ಇದು ನೀವು ಕಲ್ಲಂಗಡಿ ಹಣ್ಣು ತಿಂದಿರೋದ್ರಿಂದಾನೇ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಕಲ್ಲಂಗಡಿ ಹಣ್ಣನ್ನ ಇತಿ ಮಿತಿಯಿಂದ ಸೇವಿಸಬೇಕು, ಇಲ್ಲಾಂದ್ರೆ ಹೃದಯ ಸಂಬಂಧಿ ಕಾಯಿಲೆಗಳ ಜೊತೆಗೆ ಹೊಟ್ಟೆಯುಬ್ಬರ ಜೊತೆಗೆ ಗ್ಯಾಸ್ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಇದು ಪಾಯಿಂಟ್ ನಂಬರ್ ಟು. ಕಲ್ಲಂಗಡಿ ಹಣ್ಣನ್ನ ಅತಿಯಾಗಿ ಸೇವಿಸಿರೋದ್ರಿಂದ ಹೊಟ್ಟೆ ನೋವಿನ ಸಮಸ್ಯೆ, ಗ್ಯಾಸ್ ಸಮಸ್ಯೆ, ಬೇದಿ ಸಮಸ್ಯೆ ಕೂಡ ಕಾಣಿಸ್ಕೊಳ್ಳುತ್ತೆ. ಮಧುಮೇಹಿಗಳಂತೂ ಸಾಮಾನ್ಯವಾಗಿ ಸಕ್ಕರೆ ಇರುವಂತಹ ಫ್ರೂಟ್ ಅಂದ್ರೆ ಹೆಚ್ಚಾಗಿ ಸಿಹಿ ಇರುವಂತಹ ಫ್ರೂಟ್ಗಳನ್ನ ತಿನ್ನೋದನ್ನ ಕಡಿವಾಣವನ್ನ ಹಾಕ್ಲೇಬೇಕು. ಆದ್ರೆ ಕಲ್ಲಂಗಡಿ ಹಣ್ಣಿನಲ್ಲಿ ಗ್ಲಿಸಮಿಕ್ ಇಂಡೆಕ್ಸ್ ಅನ್ನುವಂತಹ ಸಕ್ಕರೆ ಅಂಶ ಹೆಚ್ಚಾಗಿರೋದ್ರಿಂದ ಇದು ನಿಮ್ಮ ದೇಹದಲ್ಲಿರುವ ಸಕ್ಕರೆ ಅಂಶವನ್ನ ಹೆಚ್ಚು ಮಾಡುತ್ತೆ. ಜೊತೆಗೆ ಈ ಸಕ್ಕರೆ ಹೆಚ್ಚಾಯ್ತು ಅಂತ ಹೇಳಿದ್ರೆ ಮಧುಮೇಹಿಗಳಲ್ಲಿ ಸಕ್ಕರೆ ಕಾಯಿಲೆ ಅತಿ ಹೆಚ್ಚು ಕಂಡು ಬಂದು ಇನ್ಸುಲಿನ್ನಿಂದಾಗಿ ಸಕ್ಕರೆ ಕಾಯಿಲೆ ಹೆಚ್ಚಾಗುವಂತಹ ಸಾಧ್ಯತೆಗಳು ಸಾಕಷ್ಟಿದೆ. ಹಾಗಾಗಿ ಮಧುಮೇಹಿಗಳಂತೂ ಕಲ್ಲಂಗಡಿ ಹಣ್ಣನ್ನ ಇತಿ ಮಿತಿಯಾಗಿ ಸೇವಿಸೋದು ತುಂಬಾನೇ ಮುಖ್ಯ. ಇನ್ನು ಮದ್ಯಪಾನಿಗಳು ಕಲ್ಲಂಗಡಿ ಹಣ್ಣಿನಿಂದ ದೂರವಿರುವುದು ತುಂಬಾನೇ ಮುಖ್ಯ. ಯಾಕಂತ ಹೇಳಿದ್ರೆ ಇದರಲ್ಲಿರುವಂತಹ ಲೈಕೋಪಿನ್ ಅನ್ನುವಂತಹ ಅಂಶ ಆಲ್ಕೋಹಾಲ್ ಜೊತೆಗೆ ವರ್ತಿಸಿ ನಿಮ್ಮ ಪಿತ್ತಕೋಶಕ್ಕೆ ತೊಂದರೆಯನ್ನ ಉಂಟು ಮಾಡುತ್ತೆ. ಹಾಗಾಗಿ ಮದ್ಯಪಾನಿಗಳು ಹೆಚ್ಚು ಅಂದ್ರೆ ಮೂರು ಹೊತ್ತು ಕಲ್ಲಂಗಡಿ ಹಣ್ಣನ್ನ ತಿನ್ನೋದನ್ನ ಕಡಿತಗೊಳಿಸಬೇಕು. ಒಂದು ದಿನದಲ್ಲಿ ಒಂದು ಬಾರಿ ಅಥವಾ ಒಂದು ಫ್ರೂಟ್ ಬೌಲ್ ತಿಂದ್ರೆ ಸಾಕು. ಹೆಚ್ಚಾಗಿ ತಿನ್ನೋದನ್ನ ಕಡಿತಗೊಳಿಸೋದ್ರಿಂದ ನಿಮ್ಮ ಆಲ್ಕೋಹಾಲ್ ಯಾರು ಸೇವಿಸ್ತಾರೆ ಅವರು ಪಿತ್ತಕೋಶಕ್ಕೆ ಹಾನಿ ಮಾಡಿಕೊಳ್ಳುವಂತಹ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಕಲ್ಲಂಗಡಿ ಹಣ್ಣನ್ನ ತಿನ್ನೋದನ್ನ ನೀವು ಸ್ಥಗಿತಗೊಳಿಸಬೇಕು. ಇನ್ನು ಕಲ್ಲಂಗಡಿ ಹಣ್ಣನ್ನ ಹೆಚ್ಚು ತಿನ್ನೋದ್ರಿಂದ ಕಿಡ್ನಿ ಸಮಸ್ಯೆ ಆಗುತ್ತೆ. ಹೌದಾ? ಎಸ್, ಕಲ್ಲಂಗಡಿ ಹಣ್ಣನ್ನ ಅತಿ ಹೆಚ್ಚು ತಿಂತೀರಿ ಅಂತಾದ್ರೆ ನೀರಿನ ಅಂಶ ನಿಮ್ಮ ದೇಹದಲ್ಲಿ ನೀರಿನ ಅಂಶ ಅತಿ ಹೆಚ್ಚಾಗಿ ಕಂಡು ಬಂದು ನಿಮ್ಮ ಕಿಡ್ನಿಗೆ ಸಮಸ್ಯೆ ಆಗುವಂತಹ ಸಾಕಷ್ಟು ಉದಾಹರಣೆಗಳು ಇವೆ. ಹಾಗೇನೆ ಈ ಸೋಡಿಯಂ ಕಡಿಮೆ ಆದ್ರೆ, ಅಂದ್ರೆ ನೀರಿನ ಅಂಶ ಹೆಚ್ಚಾಯ್ತು ಅಂತ ಹೇಳಿದ್ರೆ ದೇಹದಲ್ಲಿ ಸೋಡಿಯಂ ಅಂಶ ಕಡಿತವಾಗುವ ಸಾಧ್ಯತೆಗಳು ಸಾಕಷ್ಟು ಇದೆ. ಇದರಿಂದಾಗಿ ಕಿಡ್ನಿ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತವೆ. ಹಾಗಾಗಿ ಕಲ್ಲಂಗಡಿ ಹಣ್ಣನ್ನ ಸೇವಿಸುವಂತಹ ಜನರೇ ಹುಷಾರಾಗಿರಿ. ಅತಿ ಹಾಗೆ ತಿಂದು ಸೋಡಿಯಂ ಮಟ್ಟ ಕಡಿಮೆಯಾಗಿ ನೀರಿನ ಅಂಶ ಹೆಚ್ಚಾದ್ರೆ ಇದು ಕಿಡ್ನಿ ಸಮಸ್ಯೆಗೂ ಕೂಡ ಕಾರಣವಾಗುತ್ತೆ. ಹಾಗಾಗಿ ಒಟ್ಟಾರೆಯಾಗಿ ನೋಡ್ತಾ ಹೋಗೋದಾದ್ರೆ ಈ ಕಲ್ಲಂಗಡಿ ಹಣ್ಣಿನ ಸೇವನೆಯಿಂದಾಗಿ ಕಿಡ್ನಿ ಸಮಸ್ಯೆಗಳು ಕಂಡುಬರುತ್ತೆ. ಮಧುಮೇಹಿಗಳು ಎಚ್ಚರವನ್ನು ವಹಿಸಬೇಕು. ಜೊತೆಗೆ ಬೇದಿ, ನಾರಿನಾಂಶ ಹೆಚ್ಚಿರೋದ್ರಿಂದ ಹೊಟ್ಟೆಗೂ ಕೂಡ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆಗಳು ಉಂಟಾಗತ್ತೆ. ಹಾಗೇನೆ ಸೋಡಿಯಂ ಕಡಿಮೆಯಾಗೋದ್ರಿಂದ ಇದು ಕಿಡ್ನಿ ಸಮಸ್ಯೆಗಳು ಕಂಡುಬರುತ್ತೆ. ಹೃದಯ ಸಂಬಂಧಿ ಕಾಯಿಲೆಗಳು ಅಂದ್ರೆ ನಾರಿನಾಂಶ ಹೆಚ್ಚಿರೋದ್ರಿಂದ ನಿಮ್ಮ ಹೃದಯದ ಏರಿಳಿತ, ಬಡಿತ ಹಾಗೂ ಎಲ್ಲವೂ ಕೂಡ ಹೆಚ್ಚಾಗೋ ಸಾಧ್ಯತೆಗಳು ಇದೆ. ಹಾಗಾಗಿ ಇನ್ನು ಮುಂದೆ ನೀವು ಕಲ್ಲಂಗಡಿ ಹಣ್ಣನ್ನ ಸೇವನೆ ಮಾಡೋದು ಒಳ್ಳೆಯದು. ಆದ್ರೆ ಅತಿಯಾದ್ರೆ ಅಮೃತವು ವಿಷವೇ ಅನ್ನುವಂತೆ ಕಲ್ಲಂಗಡಿ ಹಣ್ಣನ್ನು ಸೇವಿಸುವುದರಿಂದ ನಿಮ್ಮ ದೇಹಕ್ಕಾಗುವಂತಹ ಒಂದಿಷ್ಟು ದೊಡ್ಡ ದೊಡ್ಡ ಪರಿಣಾಮಗಳ ಬಗ್ಗೆ ಎಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟೆ. ಮತ್ತೆ ಮತ್ತೊಂದು ಟಾಪಿಕ್ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ Vijayavani digital media.